ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತಾ ಬನ್ನಿ, ಇವತ್ತು ನಾವು ಒಂದು ವಿಶೇಷವಾಗಿರುವಂತಹ ನಕ್ಷತ್ರದ ಒಂದು ಭವಿಷ್ಯ 2024 ಯಾವ ರೀತಿ ಇರುತ್ತೆ ತಿಳ್ಕೊಳ್ಳೋಣ. ಮಾತಾಡ್ತಾ ಇರುವಂತಹ ನಕ್ಷತ್ರ ಒಂದು ವಿಶಾಖ ನಕ್ಷತ್ರ. ಪ್ರಥಮ ಮತ್ತು ಎರಡನೇ ಪಾದ ನಾವು ತುಲಾ ರಾಶಿಯಲ್ಲಿ ನೋಡಿದ್ರೆ, ಮೂರನೇ ಮತ್ತು ನಾಲ್ಕನೇ ಪಾದವನ್ನು ನಾವು vrishchika ರಾಶಿಯಲ್ಲಿ ಕಾಣ್ತೀವಿ. ಸೊ ತುಲಾ ರಾಶಿಗೆ ಅಧಿಪತಿ ಶುಕ್ರ, vrishchika ರಾಶಿಗೆ ಅಧಿಪತಿ ಕುಜ, ಮಾತಾಡ್ತಾ ಇರುವಂತಹ ನಕ್ಷತ್ರದ ಅಧಿಪತಿ ಬಂದು ಗುರು. ಸೊ ಇಲ್ಲಿ ನಾವು ಮೂರು ಮತ್ತೆ ಗ್ರಹಗಳ ಸಂಯೋಗವನ್ನು ನಾವು ಕಾಣ್ತೀವಿ. ಸೊ ತುಂಬಾ ವಿಶೇಷವಾಗಿರುವಂತಹ ನಕ್ಷತ್ರ, ತುಂಬಾ ಡಿಟರ್ಮೈಂಡ್ ಪರ್ಸನಾಲಿಟೀಸ್ ನೋಡ್ಬೋದು ವಿಶಾಖ ನಕ್ಷತ್ರದಲ್ಲಿ. ತುಂಬಾ ಕಮಿಟೆಡ್, ಈ ಒಂದು ಕೆಲಸ ಮಾಡಬೇಕು ಅಂದ್ರೆ ಎಷ್ಟೇ ಕಷ್ಟ ಆದ್ರೂ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಸೊ ನೀವು ನೋಡಿ, ಅಬ್ಸರ್ವ್ ಮಾಡಿ, ಯಾವುದೇ ಆಗಲಿ ನೀವು ಎಷ್ಟೇ ಅವ್ರಿಗೆ ಗೈಡೆನ್ಸ್ ಮಾಡಿ, ಹಂಗೆ ಮಾಡ್ಬೇಡ, ಹಿಂಗೆ ಮಾಡ್ಬೇಡ, ಇದು ಬೇಡ, ಇದು ಬೇಡ, ಅವ್ರು ಮಾಡಬೇಕು ಅಂತ ಮನ್ಸಲ್ಲಿ ಅಂದ್ಕೊಂತು ಅಂದ್ರೆ ಯಾರಿಗೂ ಅವ್ರು ಕನ್ವಿನ್ಸ್ ಆಗಲ್ಲ, ಯಾರ ಮಾತು ಕೂಡ ಅವ್ರು ಕೇಳಲ್ಲ. ಸೊ ತುಂಬಾನೇ ಡಿಟರ್ಮೈಂಡ್, ತುಂಬ.